Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದು ರಾಜ್ಯ ತುಂಬಾ ಸುದ್ದಿ ಆಗ್ಬೇಕ. ಯಾಕಂದ್ರೆ ಈ ಇಲಾಖೆ ಬಗ್ಗೆ ರಾಜ್ಯಕ್ಕೆ ಒಂದು ದೊಡ್ಡ ಗೌರವ ಐತೆ. ಯಾಕಂದ್ರ ಈ ಒಂದು ನಾವು ಉಸಿರಾಡ್ಸುವಂತ ಗಿಡಗಳದ ನಮ್ ಉಸಿರು ತಗೊಂಡ ಹೊಸ ಉಸಿರು ಕೊಡ್ತಾವ ಅಂದ್ರ ಅರಣ್ಯ ಇಲಾಖೆ ವೃಕ್ಷ. ನಿನ್ನೆನ ಪಾಪ ಸಾಲುಮರ ತಿಮ್ಮಪ್ಪ ಸರ್ಕಾರದ ಸಹಾಯಧನ ಇಲ್ದನ ಗಿಡಗಳು ನೆಟ್ಟಿಲ್ಲ. ಆದ್ರೆ ಈ ಇಲಾಖೆಗೆ ದೇಶ ವಿದೇಶದಿಂದನೂ ಫಂಡ್ ಕೊಡ್ತಾರ. ಕೇಂದ್ರ ಸರ್ಕಾರ ಫಂಡ್ ಕೊಡ್ತೈತೆ, ರಾಜ್ಯ ಸರ್ಕಾರ ಫಂಡ್ ಕೊಡ್ತೈತೆ. ಕೋಟಿ ಕೋಟಿ ವೃಕ್ಷ ಅಂತಾರ. ವನಮಹೋತ್ಸವ ದಿವಸ ಇಡೀ ಮಂತ್ರಿ ಮಂಡಳಿ, ಮುಖ್ಯಮಂತ್ರಿ ಹೇಳ್ಕೊಂಡ ರಾಜ್ಯದಾಗ ಇಷ್ಟು ಹೆಕ್ಟೇರ್ ನಾವು ಅರಣ್ಯ ಉನ್ನತೀಕರಣ ಮಾಡಿದೆವು, ಅರಣ್ಯ ಬೆಳೆಸಾತೇವು ಅಂತಾರ. ಕಾಗದದಾಗ ಖರ್ಚಂತ ಬಹಳ ಮಂದಿ ಮಾತಾಡ್ತಿರ್ತಾರ. ಆದ್ರೆ ಒಟ್ಟಾರೆ ಈ ಇಲಾಖೆ ಇವತ್ತು ನಮ್ಗೆ ಯಾಕ ಕೆಟ್ಟ ಅನಿಸ್ತೈತೆ ಅಂದ್ರ, ಈ ಒಂದು ಪ್ರಾಣಿ ಸಂಘ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ, ಇದು ಕಾಕತಿ ವೀರರಾಣಿ ಚೆನ್ನಮ್ಮಳ ಹುಟ್ಟೂರಾದಂತ ಕಾಕತಿಯರ ಇಲ್ಲಿರುವಂತ ಒಂದು ರಾಣಿ ಚೆನ್ನಮ್ಮ ಮೃಗಾಲಯ. ನಾಲ್ಕು ವರ್ಷದ ಹಿಂದ ಈ ಮೃಗಾಲಯ ಇವತ್ತ ಈ ಮೃಗಾಲಯ ಇವತ್ತ ಈ ಮಾನ್ಯ ಉಸ್ತುವಾರಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಾಗ ಐತಿ ಇದು. ಯಾಕಂದ್ರೆ ನ್ಯಾಷನಲ್ ಹೈವೇದಾಗಿದು. ಇಲ್ಲಿ ಬಹಳಷ್ಟು ಜನ ಬೆಳಗಾವ್ ಬರ್ಬೇಕಾದ್ರ, ಕೊಲ್ಲಾಪುರ ಕಡೆಯಿಂದ ಬರ್ಬೇಕಾದ್ರು ಇಲ್ಲಿ ಹೋಗೇ ಹೋಗ್ಬೇಕು. ಹೈವೇ ಖರ್ಚ ಕಾಣ್ತೈತಿ ಇದು ಮೃಗಾಲಯ. ಇಲ್ಲಿ ನಾಲ್ಕೈದು ವರ್ಷದಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಜೂ ಅಂತ ಮಾಡಿದಾರೆ ಇಲ್ಲಿ. ಇವತ್ತ ಇಲ್ಲಿ ಕೆಲವು ದಿವಸದಿಂದ ಒಂದ ಹುಲಿ ಸತ್ತು, ಚಿರತೆ ಸತ್ತವು. ಆಮ್ಯಾಗ ಈಗ ಸದ್ಯ ಇಲ್ಲಿ ಎಂಟ್ರೆನ್ಸ್ ಫೀ ನೋಡ್ರಿ, ಇಲ್ಲಿ ದಿವಸ ಲಕ್ಷಾಂತರ ರೂಪಾಯಿ, ದಿವಸ ಒಂದ ಮೂವತ್ ನಲ್ವತ್ ಸಾವಿರ ರೂಪಾಯಿ ರೀ ಇಲ್ಲಿ ಒಂದ ಪ್ರವೇಶ ಫೀ ಇಟ್ಟಿದಾರು. ಪ್ರಾಣಿಗಳನ್ನ ತಂದ ಒಟ್ಟಾರೆ ಇಲ್ಲಿ ಜೂದಾಗ ಇಟ್ಟು ಕ್ಯಾಸ್ ಬೆಳಗಾವಿ ನಗರ ಜನರಿಗೆ ತೋರ್ಸಾಕಂದ್ರ ಮೈಸೂರ್ ನಂತರ ಇದೊಂದ್ ದೊಡ್ಡ ಜೂ. ಇಲ್ಲಿಗ ಈಗಾಗಲೇ ಹುಲಿ ಅದಾವು, ಸಿಂಹ ಅದಾವು, ಕರಡಿಗಳು ಅದಾವು, ಚಿರತೆಗಳು ಅದಾವು, ಎಲ್ಲ ಅದಾವ. ಇವತ್ತ ಇಲ್ಲಿ ಒಬ್ರಿಗೆ ಅರವತ್ತು ರೂಪಾಯಿ, ಗಂಡು ಮಕ್ಕಳಿಗೆ ಮೂವತ್ತು ರೂಪಾಯಿ ತಗೋತಾರ. ಆದ್ರೆ ಇವತ್ತು ದುರ್ದೈವ ಅಂದ್ರ ಒಟ್ಟಾರೆ ನಮ್ಮ ಈ ಒಂದ ಕೃಷ್ಣಮೃಗ ಅಂತಾವ, ಕೃಷ್ಣಮೃಗ ಅಂದ್ರೆ ಜಿಂಕೆ ಅಂತ ನಾವು ಕರಿ ಜಿಂಕೆ ವಿಶೇಷವಾಗಿ ಈ ಸಂತತಿಯನ್ನು ಉಳಿಸ್ಬೇಕಾಗೈತಿ. ಇಲ್ಲಿ ನಾವು ಸುಮಾರು ಈಗ ಈ ಒಂದ್ ಇದ್ರಲ್ಲಿ ಈಗ ಮೊನ್ನೆ ಒಂದ್ ಎಂಟು ಸತ್ತಾವ್ ಜಿಂಕೆ, ಈಗ ಇವತ್ತ ಇಪ್ಪತ್ತು ಜಿಂಕೆಗಳ ಇಲ್ಲಿ ಸತ್ತಾವ. ಅಂದ್ರ ಕೃಷ್ಣಮೃಗ ಸತ್ತಾವ ಅಂದ್ರ ಇವ್ರು ಕೊಂದಾರೇನೋ ಅನ್ನುವಂತ ಒಂದ ಈ ಆ, ಒಂದು ಜನರಿಗೆ ಜನರ ತಲೆಯಾಗ ಬಂದ್ಬಿಟ್ಟೈತೆ. ಯಾಕಂದ್ರ ಜಿಂಕೆಗೆ ಹಾಕುವಂತ ಆಹಾರ ಕಾಂಟ್ರಾಕ್ಟ್ ಯಾವ ತಗೊಂಡಿದ್ದ, ಅವಕ್ ಆಹಾರ ಹಾಕದನ್ನ ಕೊಂದ್ರು. ಅಥವಾ ಇಲ್ಲೊಬ್ರ ವೆಟರ್ನರಿ ಡಾಕ್ಟರ್ ಸರ್ಕಾರದವ ಇರ್ತಾನೋ, ಅವ ಏನ್ ಮಾಡತ್ತಿದ್ದ, ಆ, ಅವ ದಿನ ಬಂದಿದ್ದೋ ಇಲ್ಲೋ, ಅಥವಾ ಇಲ್ಲಿ ಸಂಬಂಧಪಟ್ಟಂತ ಆರ್ ಎಫ್ ಏನ್ ಮಾಡ್ತಾನೋ, ದಿವಸ ಬರ್ತಾನೋ ಇಲ್ಲೋ. ಸುಮಾರು ಐದಾರು ಜನ ಇಲ್ಲಿ ಆ ಅರಣ್ಯ ಇಲಾಖೆ ಸಿಬ್ಬಂದಿ, ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಅನೇಕ ಜನ ಇಲ್ಲಿ ಸ್ಟಾಪ್ ಐತೆ. ದಿನ ಬೇಕಾದಷ್ಟ ಇಲ್ಲಿ ಆ ಆಹಾರದೊಳಗೆ ಏನ್ ಮಾಡ್ತಾರೆ ಎಂತ ಮಾಡ್ತಾರೆ ಅನ್ನೋದು ಗೊತ್ತಾಗುದಿಲ್ಲ. ಮಾಂಸ ಹಾಕುವಂತ ಮಾಂಸ ಹಾಕವ್ರ, ಸಸ್ಯಾಹಾರಿ ತಿನ್ನುವಂತ ಪ್ರಾಣಿಗಳು ಸಸ್ಯ ಹಾಕ್ತಿ ಹಾಕ್ತಾರು. ಆದ್ರೆ ಇಲ್ಲಿ ಮೇಲಾಧಿಕಾರಿಗಳು ಎಂಟು ಮೃಗ ಕೃಷ್ಣ ಮೃಗ ಸತ್ತಾಗ ಏನ್ ಮಾಡಿದ್ರು ಅಧಿಕಾರಿಗಳು, ಎಷ್ಟ್ ಮಂದಿ ವಿಸಿಟ್ ಮಾಡಿದ್ರು, ಡೈರಿ ತೆಗೆದ್ ನೋಡ್ಬೇಕಾಗ್ತೈತೆ. ಎಷ್ಟ್ ಸಲ ಡಿ ಎಫ್ ಅವ್ರು ಬಂದಾರು, ಎಷ್ಟ್ ಸಲ ಡೆಪ್ಯೂಟಿ ಡೈರೆಕ್ಟರ್ ಅವ್ರು ಬಂದಾರು, ಆರ್ ಎಫ್ ಏನ್ ಮಾಡ್ತಾನೋ, ಡೆಪ್ಟಿ ಆರ್ ಎಫ್ ಏನ್ ಮಾಡ್ತಾನೋ ಅನ್ನೋದನ್ನ ನೋಡ್ಬೇಕಾಗೈತೆ. ಯಾಕಂದ್ರೆ ಹಿಂಗ ನೀವು ಕೊಲ್ಲೋದಿತ್ತಂದ್ರ ಇಲ್ಲಿ ಯಾಕೆ ತಂದ ಅವ್ನ್ ಕೊಲ್ತಾರಿ, ಹಿಂಸೆ ಯಾಕೆ ಮಾಡ್ತಾರೆ ಆ ಪ್ರಾಣಿಗಳಿಗೆ? ಅದು ಒಂದು ಮನುಷ್ಯರ ಜೀವ, ಅದು ಪ್ರಾಣಿ ಅಂದ್ರ. ಆ ನಡುವೊಮ್ಮೆ ಹುಲಿ ಸತ್ತು, ಮೊನ್ನೆ ಈಗ ಆನೆಗಳು ಸಾಯತ್ತಾವ ನಮ್ಮ ಜಿಲ್ಲಾದಾಗ. ಅದಕ್ಕೆಲ್ಲ ಹೊಣೆಗಾರ ಯಾರ? ಅದಕ್ಕ ಕೂಡಲೇ ತನಿಖೆಯಾಗಿ ಸಂಬಂಧಪಟ್ಟಂತ ಈ ಒಂದು ಸಿಬ್ಬಂದಿಯನ್ನ ಏನ್ ಶಿಕ್ಷೆ ಕೊಡ್ತಾರೆ ಕೊಡ್ಬೇಕು. ಮತ್ತ ಇದ್ರ ಬಗ್ಗೆ ಆ ಡಾಕ್ಟರ್ ಏನ್ ಮಾಡಿದ, ಆಮ್ಯಾಗ ಎರಡ್ ಸಲ ವಿಸಿಟ್ ಬಿಟ್ನ್ಯಾಗ ಬಂದ್ ಕ್ಯಾಸ್ ವಿಸಿಟ್ ಮಾಡ್ರು, ಆ ರಿಪೋರ್ಟ್ಗಳು ಏನ್ ಬಂದಾವು, ಇಷ್ಟು ಪ್ರಾಣಿ ಒಮ್ಮೆ ಸಾಯಕ್ ಕಾರಣ ಏನ ಅನ್ನೋದ ತನಿಖೆ ಆಗ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.
ಇಪ್ಪತ್ತು ಕೃಷ್ಣ ಮೃಗ ಮೃತಪಟ್ಟಿರ್ತವೆ. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನಿಂದ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ನಮ್ಮ ಇಲ್ಲಿ ಪಶು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಆ, ಇದು ಈ ಹಿಂದೆ ಎರಡು ದಿವಸ ಹಿಂದೆ ನಮ್ಮ ಇದೇ ಆ, ಇದೇ ಥರ ಆಗಿತ್ತು, ಎಂಟು ಸತ್ತಿದ್ದು ಅವತ್ತು. ಅದ್ರದ್ದು ನಾವು ಪ್ರೊಸೀಜರ್ ಪ್ರಕಾರ ಮರಣೋತ್ತರ ಪರೀಕ್ಷೆ ಮಾಡಿ ನಾವು ಸ್ಯಾಂಪಲ್ಸನ್ನು ಬನ್ನೇರುಘಟ್ಟ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರದ್ದು ಇನ್ನೂ ರಿಪೋರ್ಟ್ ಬಂದಿಲ್ಲ. ಅಂದರೆ ಕರೆಕ್ಟ್ ಯಾವ ಡಿಸೀಸಿಂದ ಆಗಿದೆ ಈ ಇನ್ಸಿಡೆಂಟು ಏನಂತೇಳಿ. ಇದಕ್ಕಿಂತ ಮೊದಲು ಇಲ್ಲಿ ಯಾವುದೂ ಆಗಿದ್ದಿಲ್ಲ. ಆ, ಈ ಹಂಗಾಗಿ ಅದ್ರದ್ದು ರಿಪೋರ್ಟ್ ಬಂದಮೇಲೆ ಆಮೇಲೆ ಅವರು ಡಾಕ್ಟರ್ಸನ್ನು ಈಗ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಅವರು ಎಕ್ಸ್ಪರ್ಟ್ ಡಾಕ್ಟರ್ಸು. ಅದ್ರ ಬಂದಮೇಲೆ ಅದ್ರದ್ದು ಅವರು ಏನು ಹೇಳ್ತಾರೋ ನೋಡಿ ನಾನು ಮತ್ತೆ ತಮಗೆ. ಟೋಟಲ್ ಮೂವತ್ತೆಂಟಿದ್ದು.
ಆ, ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಕಿರುಮೃಗಾಲಯದಲ್ಲಿ ಟೋಟಲ್ ಒಂದು ಇಪ್ಪತ್ತೆಂಟು ಕೃಷ್ಣ ಮೃಗ ಮೃತಪಟ್ಟಿದ್ದಾವೆ.
ಆ, ನಾವು ಹದಿಮೂರನೇ ತಾರೀಕು ಎಂಟು ಮ- ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಅದೇ ರೀತಿಯಾಗಿ ಇವತ್ತು ಆ, ಇಪ್ಪತ್ತು ಕೃಷ್ಣಮೃಗ ಮೃತಪಟ್ಟಿದ್ದಾವೆ. ಆ, ಎಲ್ಲ ಕೃಷ್ಣ ಕೃಷ್ಣಮೃಗದ್ದು ನಾವು as per procedure of Central Zoo Authority, ಆಮೇಲೆ ಕೃಷ್ಣ ನಮ್ಮದು Karnataka Forest Department, as per their procedure, ನಾವು ಶೆಡ್ಯೂಲ್ ಮೇಲೆ ಇರೋದ್ರಿಂದ ನಾವು ಇದಕ್ಕೆಲ್ಲ ರೀತಿ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್ ಮಾಡಿ ಅದರದ್ದು ರೆಕಾರ್ಡಿಂಗ್ಸ್ ನಮ್ದು ಎಲ್ಲ ಏನು ಅಬ್ಸರ್ವೇಷನ್ಸ್ ಎಲ್ಲ ತೊಗೊಂಡಿದ್ವಿ. ಅದರಲ್ಲಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಕಂಡು ಬಂದಿದೆ. ಇದೇ ರೀತಿಯಾಗಿ ನಾವು ಎಲ್ಲ ಸ್ಯಾಂಪಲ್ಸ್ಗಳನ್ನು ನಮ್ಮ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕಲ್ಲಿರುವ W Wild Animal Disease Diagnosis ಲ್ಯಾಬಿಗೆ ನಾವು ಮುಂದಿನ ವರದಿಗೆ ಪ್ರೊವಿಷನಲ್ ಕನ್ಫರ್ಮೇಟೆಡ್ ಡಯಾಗ್ನೋಸಿಸ್ಗೆ ಅವೆಲ್ಲ ಕಳಿಸ್ಕೊಟ್ಟಿದ್ದೀವಿ. ಅದು ವರದಿ ನಾನು ಇದು ಇದೆ, ಬರಬೇಕು. ಅದ್ರ ಮುಂದೆ ನಾವು ಏನು exact what is the cause that
ಬೇರೆ ಪ್ರಾಣಿಗಳು ಯಾವ್ದು ಬಂದಿದೆ?
ಯಾವುದೂ ಇಲ್ಲ sir. All animals are absolutely fine.